ಊಟ ಮಾಡೋರು ಮಾಡ್ತಾರ? ಯಾವಾಗೂ ಹೇಳಿದೀವಿ ಅವ್ರಿಗೆ, ಅಷ್ಟು ಅವ್ರಿಗೆ ಗೊತ್ತಾಗಲ್ಲ ಅಂದ್ರೆ ನಾವೇನು ಸರ್ ಮಾಡೋಣ?
ಈಗ ಯಾರು ಇದನ್ನ ಯಾರು?
ಅವ್ರ ತೃಪ್ತಿ ಹೋಟೆಲ್ ಸರ್ ಅವ್ರದ್ದು.
ತೃಪ್ತಿ ಹೋಟೆಲ್.
ಹೌದು, ಅವ್ರದ್ದು ಲಾಕ್ ಆಗಿದೆ ಅಲ್ಲಿ
ನೀವು ಅಲ್ಲೋಗಿ ಗಲಾಟೆ ಮಾಡಿಲ್ವಾ ನೀವು?
ಅವ್ರು ಎಷ್ಟು ಟೈಮ್
ಸರ್. ನಾವು ಇದು ಸೆಕೆಂಡ್ ಟೈಮ್ ಸರ್ ಹೇಳ್ತಾ ಇರೋದು.
ಇಲ್ಲಮ್ಮ, ಇವಾಗ ಇದು ಊಟದ ಸಮಯ, ನಿಮಗೆ ಬಿಸ್ನೆಸ್ ಲಾಸ್ ಆಗಲ್ವಾ?
ಹೌದು ಸರ್, ಹೌದು ಸರ್, ನಮ್ಗೆ ಲಾಸ್ ಆಗುತ್ತಂತನೇ ನಾವು ಹೇಳ್ತಾ ಇರೋದು. ಅವ್ರಿಗೆ ಕರೆದ್ರು ಅವ್ರ ಕಿವಿಗೆ ಹಾಕೊಳ್ಳಲ್ಲ, ಏನು ಮಾಡೋಣ ಹೇಳಿ ಸರ್. ನಾವು
ನೀವು BBMP ಅವ್ರು ಕಂಪ್ಲೇಂಟ್ ಮಾಡಬೇಕಾಗಿತ್ತು.
ಮಾಡಿದೆ ಸರ್, ಲಾಸ್ಟ್ ಟೈಮ್ ಮಾಡಿದೆ, BBMP complaint ಮಾಡಿದ್ವಿ, ಎಲ್ಲರೂ ಬಂದು ನೋಡಿದಾರ. ಪುನಃ ಮತ್ತೆ ಇದೇ ಆಗೋಗಿದೆ
ನಿಮಗೆ ಅವ್ರು ನಾವು ಕೇಳಕ್ಕೆ ಏನಾದ್ರು ಭಯನಾ? ದೊಡ್ಡ ಹೋಟ್ಲವ್ರಂತ ಭಯನಾ ನಿಮ್ಗೆ ಏನಾದ್ರು?
ಸರ್. ನಮಗೆ ನೋಡ್ರಿ, ನಾವು ದುಡಿತೀವಿ, ನಾವು ಕಟ್ಟು, ನಾವು ಬಾಡಿಗೆ, ನಮ್ಗೆ ಯಾರ ಭಯನೂ ನಮಗಿಲ್ಲ. ಬಟ್ ಅವ್ರು ತಿಳ್ಕೊಬೇಕು, ಇದು ಲಂಚ್ ಅವರು ಏನೋ ನಾವು ಬಿಡಬೇಕು ಬಿಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ
ಇದೇ ನಮ್ಮ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಗಾಂಧಿನಗರ. ಈ ಗಾಂಧಿನಗರಕ್ಕೆ ತನ್ನದೇ ಆದ ಒಂದು ಪ್ರಪಂಚ ಇದೆ. ಒಂದು ಕಾಲದಲ್ಲಿ ಈ ಗಾಂಧಿನಗರದಲ್ಲಿಯೇ ಸಿನಿಮಾ ರಂಗದ ಎಲ್ಲ ರೀತಿಯ ಚಟುವಟಿಕೆಗಳು ನಡೆಯುತ್ತಿತ್ತು. ಅಂತಹ ಗಾಂಧಿನಗರದಲ್ಲಿ ಈಗ ರಾಜಕೀಯ ಮತ್ತು ರೌಡಿಗಳ ಪಂಚಾಯಿತಿ ರಾಜಕೀಯಗಳು ತಲೆ ಎತ್ತಿದೆ. ಅಂತಹ ಪಂಚಾಯಿತಿಗಳು ನಡೆಯುವುದು ಹೋಟೆಲ್ಗಳಲ್ಲಿ. ಅದರಿಂದ ಇಲ್ಲಿ ಅನೇಕ ಪ್ರಸಿದ್ಧ ಹೋಟೆಲ್ಗಳು ತಲೆ ಎತ್ತಿ ನಿಂತಿದೆ. ಅಂತಹ ಒಂದು ಹೋಟೆಲ್ ಬಗ್ಗೆ ನಮ್ಮ ಈ ವಿಡಿಯೋ. ಆ ಹೋಟೆಲ್ನ ಹೆಸರು the Trupti comfort ಅಂತ. ಈ ಹೋಟೆಲ್ನಲ್ಲಿ ಸರಿಯಾದ ರೀತಿ ಒಳಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಅಲ್ಲಿ ಉತ್ಪತ್ತಿಯಾಗುವ ಒಳಚರಂಡಿಗೆ ಹೋಗಬೇಕಾದ ಗಲೀಜು ನೀರು ಹಾಗೆ ಹೋಗದೆ ಅಂತಹ ಅಶುದ್ಧ ನೀರನ್ನು ರೋಡಿಗೆ ರಾಜಾರೋಷವಾಗಿ ಬಿಡುತ್ತಿದ್ದಾರೆ. ಇಂತಹ ಒಂದು ದೌರ್ಜನ್ಯವನ್ನು ಅಕ್ಕಪಕ್ಕದವರು ಕೇಳಲಾಗದೆ ಕಷ್ಟವನ್ನು ಸಹಿಸಿಕೊಳ್ಳುತ್ತಿದ್ದಾರೆ. ಏಕೆ ಹೀಗೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದೀರಿ ಅಂತ ನೀವು ಅವರನ್ನು ಕೇಳಬಹುದಲ್ಲವೇ ಅಂತ ಮಾಧ್ಯಮದವರು ಅವರನ್ನು ಪ್ರಶ್ನೆ ಮಾಡಿದರು. ನಿಜ ಸಂಗತಿ ಏನೆಂದರೆ ಅವರಿಗೆ ಕೇಳುವುದಕ್ಕೆ ಒಂದು ರೀತಿಯ ಭಯ, ಕೇಳಿದರೆ ನಮ್ಮನ್ನು ಏನು ಮಾಡುತ್ತಾರೋ ಅನ್ನೋ ಒಂದು ಚಿಂತೆ. ಇಂತಹ ಹೋಟೆಲ್ ಮಾಲೀಕರು BBMP ಅವರಿಗೆ ತಿಂಗಳ ಮಾಮೂಲಿ ಕೊಟ್ಟು ಅವರನ್ನು ಬಾಯಿ ಮುಚ್ಚಿಸುತ್ತಿದ್ದಾರೆ. ಬನ್ನಿ, ಅಲ್ಲಿಯ ಸನ್ನಿವೇಶಗಳನ್ನು ನಿಮಗೆ ತೋರಿಸುತ್ತೇವೆ. ಹಾಗೆ ಅಲ್ಲಿಯ ಜನರ ಅನಿಸಿಕೆಗಳನ್ನು ಪಡೆದಿದ್ದೇವೆ, ಅದನ್ನು ಸಹ ಕೇಳಿ. ನಮ್ಮ ಈ ಕೆಲಸ ಸರಿ ಅನಿಸಿದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯದಿರಿ.
ಹೇಳಿ ಸರ್. ಊಟ ಮಾಡೋರು ಮಾಡ್ತಾರ? ಯಾವಾಗೂ ಹೇಳಿದೀವಿ ಅವ್ರಿಗೆ, ಅಷ್ಟು ಅವ್ರಿಗೆ ಗೊತ್ತಾಗಲ್ಲ ಅಂದ್ರೆ ನಾವೇನು ಸರ್ ಮಾಡೋಣ ಸರ್?
ಈಗ ಯಾರು ಇದನ್ನ ಮಾಡ್ತಿರೋದು ನಿಮ್ ಪ್ರಕಾರ? ಯಾರು ಮಾಡ್ತಿರೋದು? ಈ ನೀರ್ ಬರೋ ಕಾರಣ ಯಾರು?
ಅವ್ರ ತೃಪ್ತಿ ಹೋಟೆಲ್ ಸರ್ ಅವ್ರದ್ದು.
ತೃಪ್ತಿ ಹೋಟೆಲ್.
ಹೌದು, ಲಾಕ್ ಆಗಿದೆ ಅಲ್ಲಿ
ನೀವು ಅಲ್ಲೋ ಗಲಾಟೆ ಮಾಡಿಲ್ವಾ ನೀವು?
ಅವ್ರು ಎಷ್ಟು ಟೈಮಿಂದ
ಸರ್. ನಾವು ಇದು ಸೆಕೆಂಡ್ ಟೈಮ್ ಸರ್ ಹೇಳ್ತಾ ಇರೋದು. ಈಗ ಕಸ್ಟಮರ್ ಬಿಟ್ಟು ಅಲ್ಲಿ ಹೋಗ್ಲೋ ಅಥವಾ ಅವ್ರಿಗೆ ಗೊತ್ತಾಗಲ್ವಾ ಈ ಊಟದ ಟೈಮ್?
ಅಲ್ಲಿ ಅವ್ರು ಎಷ್ಟು ಸಮಯದಿಂದ
ಇಲ್ಲಮ್ಮ, ಇವಾಗ ಇದು ಊಟದ ಸಮಯ, ನಿಮಗೆ ಬಿಸ್ನೆಸ್ ಲಾಸ್ ಆಗಲ್ವಾ?
ಹೌದು ಸರ್, ಹೌದು ಸರ್, ನಮ್ಗೆ ಲಾಸ್ ಆಗುತ್ತಂತನೇ ನಾವು ಹೇಳ್ತಾ ಇರೋದು. ಅವ್ರು ಕರೆದ್ರು ಅವ್ರ ಕಿವಿಗೆ ಹಾಕೊಳ್ಳಲ್ಲ, ಏನು ಮಾಡೋಣ ಹೇಳಿ ಸರ್. ನಾವು
ನೀವು BBMP ಅವ್ರು ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು.
ಮಾಡಿದೆ ಸರ್, ಲಾಸ್ಟ್ ಟೈಮ್ ಮಾಡಿದೆ, BBMP complaint ಮಾಡಿದ್ವಿ, ಎಲ್ಲರೂ ಬಂದು ನೋಡಿದಾರ. ಪುನಃ ಮತ್ತೆ ಇದೇ ಆಗೋಗಿದೆ
ನಿಮಗೆ ಅವ್ರು ನಾವು ಕೇಳಕ್ಕೆ ಏನಾದ್ರು ಭಯನಾ?
ನಮಗೆ. ನೋಡ್ರಿ, ನಾವು ದುಡಿತೀವಿ, ನಾವು ಕಟ್ಟು, ನಾವು ಬಾಡಿಗೆ, ನಮ್ಗೆ ಯಾರ ಭಯನೂ ನಮಗಿಲ್ಲ. ಬಟ್ ಅವ್ರು ತಿಳ್ಕೊಬೇಕು, ಇದು ಲಂಚ್ ಅವರು, ಏನೋ ನಾವು ಬಿಡಬೇಕು ಬಿಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಸರ್. ನಾವು ಹೇಳೋದಲ್ಲ, ಬಟ್ ಅವರು ಗೊತ್ತಿರ್ತಲ್ವ ಈ ಟೈಮಲ್ಲಿ ಜನ ಊಟಕ್ಕೆ ಬರ್ತಾರ ಅನ್ನೋದು. ಸರ್ ಅವ್ರು ತಿಳ್ಕೊಬೇಕು ಸರ್, ನಾನು ಅದನ್ನ ಹೇಳಕ್ ಹೋಗೋದಲ್ಲ, ಬಟ್ ಅವರು ಅರ್ಥ ಮಾಡ್ಕೋಬೇಕು ಅದನ್ನ. ಬೇರೆ ಹೋಟೆಲ್ನವ್ರಿಗೆ ನಮ್ಗೆ ತೊಂದರೆ ಆಗುತ್ತೆ ಈ ಟೈಮಲ್ಲಿ ಬಿಟ್ಟರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು ಸರ್ ಅದು.
ಅಲ್ಲ, ರಸ್ತೆ ಮೇಲೆ ನೀ ಈ ತರ ಗಲೀಜ್ ನೀರ್ ಬಿಡೋದೇ ತಪ್ಪಲ್ಲ, ಯಾವ ಟೈಮಿಗೆ ಬಿಟ್ರೇನು?
ಹೌದು ಸರ್, ಅವ್ರು ಅರ್ಥ ಮಾಡ್ಕೋಬೇಕಲ್ಲ ಸರ್. ನಾವು ಹೇಳೋದ ನಮ್ಕಿನ ಎಷ್ಟೋ ಹಳಬ್ರು ಅವರು ಅಲ್ವಾ, ಹಳಬ್ರು ಬಟ್ ಅರ್ಥ ಮಾಡ್ಕೊಂಡಿಲ್ಲ ಅವರು. ನಾವು ಲಾಸ್ಟ್ ಟೈಮು ಹೇಳಿದ್ವಿ, ಇಂಥ ಲಂಚ್ ಟೈಮಲ್ಲಿ ಬೇಡ, ನಮಗೆ ತೊಂದರೆ ಆಗುತ್ತೆ ಅಂತ. ಅವ್ರು ಇದೇ ಟೈಮಲ್ಲಿ ಬಿಟ್ಟರೆ ಏನು ಮಾಡೋದು ಸರ್ ನಾವು? ನೋಡಿ ಸರ್, ಊಟಕ್ಕೆ ಕುಂತ ಜನ ಎಲ್ಲ ವಾಪಸ್ ಹೋಗಿದ್ದಾರೆ. ಯಾಕಂದರೆ ಈ ಥರ ಇರೋದ್ರಿಂದ ನಮಗೊಬ್ಬರು ಬರ್ತಾ ಇಲ್ಲ. ಬಟ್ ಅವರು ಅರ್ಥ ಮಾಡ್ಕೋಬೇಕು ಸರ್. ಹಾಂ.
ಏನಪ್ಪಾ, ನಿಮ್ಮ ಅಂಗಡಿ ಮುಂದೆ ಈ ತರ ಮೋರಿ ನೀರು ಹೋಗ್ತಾ ಇತ್ತಲ್ಲ, ನಿನಗೆ ಇದನ್ನ ನೋಡಿದ ತಕ್ಷಣ ಬೇಜಾರಾಗಿಲ್ವಾ?
ಆಯಿತು, ಏನು ಮಾಡೋದು, ದೊಡ್ಡ ಹೋಟೆಲು, ದೊಡ್ಡ ಹೋಟೆಲ್ ಅದಕ್ಕೆ.
ಓ, ದೊಡ್ಡೋರಂತ ಭಯ ಬಿತ್ಕೊಂಡು ಸುಮ್ಮನೆ ಅದ?
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಹಚ್ಚಿದ್ದು ಊದ್ಬತ್ತಿ?
ನೋಡಿ ವೀಕ್ಷಕರೇ, ಇವರು ದೊಡ್ಡೋರ್ನ ಹೋಗಿ ಯಾಕೆ ಕೇಳಬೇಕು? ಇಲ್ಲಿರೋ ಗೊಬ್ಬ ವಾಸನ ತಡ್ಕೊಳಕ್ಕಾಗದೆ ಇವ್ರದ್ದು ಅಗರಬತ್ತಿ ಅಂಗಡಿ, ಇವರೇನ ಅಗರಬತ್ತಿ ಹಚ್ಕೊಂಡವ್ರೆ, ಬೇರೆಯವರೆಲ್ಲ ಏನ್ ಮಾಡಬೇಕು? ಇವ್ರನ್ನ ನಾವು ಹಂಗೂ ಒಂದು ಪ್ರಶ್ನೆ ಮಾಡಿದ್ವಿ, ಯಾಕೆ ಅಪ್ಪ ನೀವು ಕೇಳಿಲ್ವ ಅವ್ರನ್ನ ಅಂದ್ರೆ, ಸರ್ ಇದು ಗಾಂಧಿನಗರ, ದೊಡ್ಡೋರಿರೋ ಜಾಗ, ನಾವು ಕೇಳಕ್ಕಾಗತ್ತಾ, ನಮ್ಮನ್ನು ಒಂದೇ ವಾರದಲ್ಲಿ ಓಡಿಸ್ಬಿಡ್ತಾರೆ ಸರ್ ಅಂತ ಪಾಪ ಹುಡುಗ ಭಯ ಬೀಳ್ತಾ ಇದ್ದಾನೆ.
ಅಂಗಡಿಯವ್ರು ಮಾತಾಡ್ತಾರಾ?
ಸರ್, ಯಾರು ಇದ್ರ ಬಗ್ಗೆ ಯಾಕೆ ಸರ್ ತಲೆ ಕೆಡ್ಸ್ಕೊಂತ ಇಲ್ಲ? ನಿಮ್ಮ ಅಂಗಡಿ ಮುಂದೆನೆ ಮೋರಿ ನೀರು ಹೋಗ್ತಾ ಇದ್ದೆ, ಯಾಕೆ ಕೇಳಲ್ಲ ನೀವು?
ಅದು ಅಲ್ಲಿಂದ ಏನೋ ಬರ್ತಾ ಇದ್ದಾರೆ, ನಾವೇನು ಹೇಳೋಣ, ಯಾರು ಕೇಳೋಣ, ಎಲ್ಲಿ ಬರೋದು?
ಇಲ್ಲ ಸರ್, ನಾವು ಇವಾಗ ರೋಡಲ್ಲಿ ಹೋಗ್ತಾ ಇದ್ದೀವಿ, ನಾವು ಕೇಳ್ತಾ ಇದ್ದೀವಿ. ನಿಮ್ಮ ಅಂಗಡಿ ಮುಂದೆ ನೋಡಿ, ನೀವು ಟೀ ಮಾಡ್ತೀರಾ, ಬಿಸ್ಕೆಟ್ ಮಾಡ್ತೀರಾ, ಬನ್ ಮಾಡ್ತೀರಾ, ಇದರಿಂದ ಯಾರಾದ್ರೂ ಟೀ ಕುಡಿಯಕ್ಕೆ ಬರ್ತಾರ ಈ ವಾಸನೆಯಲ್ಲಿ?
ಯಾರು ಬರಲ್ಲ, ಏನ್ ಮಾಡೋಕ್ಕಾಗತ್ತೆ? ಅದು ಎಲ್ಲಿಂದ ಬರ್ತಾರ ನೋಡಿ.
ಎಲ್ಲಾರು ಏನಕ್ಕೆ ಅವ್ರು ದೊಡ್ಡವ್ರು ತಾನೆ ದೊಡ್ಡವ್ರು ತಾನೆ ಅಂತ ಇದ್ದಾರೆ. ಏನು ಚೀಫ್ ಮಿನಿಸ್ಟರ್ ಅವರು?
ಅದೆಲ್ಲ ಏನಕ್ಕೆ ಬೇಕು? ಅವಶ್ಯಕತೆ ಇಲ್ಲ, ಮತ್ತೆಲ್ಲ ಬೇಡ ನಮಗೆ. ಇಲ್ಲಿ ಬಂದಿದೆ ಸಾಲ್ವ್ ಮಾಡಿ. ಅವ್ರು ಯಾರನ್ನ ಇರಲಿ, ನಮಗೆ ಅದೆಲ್ಲ ನಾವು ಅವಶ್ಯಕತೆ ಮಾತು ಮಾತ್ರ. ಆಮೇಲೆ.
ನೀವು ಪ್ರಶ್ನೆ ಮಾಡದೇ ಇದ್ರೆ ಸರಿ ಹೋಗೋದು ಹೇಗಿದು?
ನೋಡಿ ಫ್ರೆಂಡ್ಸ್, ನಾನು ಹೇಳೋದು ಒಂದೇ, ಇಲ್ಲಿರೋರು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕೆ ಅಂದರೆ ಒಂದೇ ಕಾರಣ, ಇದು ಗಾಂಧಿನಗರ, ದೊಡ್ಡೋರಿರೋ ಜಾಗ. ನಮ್ಗೆ ಯಾಕೆ, ನಾವೇನೋ ಒಂದು ದುಡ್ಕೊಂಡು ಜೀವನ ಮಾಡ್ತಾ ಇದೀವಿ, ಅವ್ರನ್ನ ಯಾಕೆ ಎದುರಾಕೊಬೇಕು ಅಂತ ಅಂದ್ಕೊಂಡಿದ್ದಾರೆ. ಈಗಾದರೆ ಹೆಂಗೆ ಇಂಥ ಅವರ ದರ್ಪನ ಮುರಿಯೋರು ಯಾರು? ನೋಡಿ, ಈ ರೋಡ್ ಫುಲ್ಲು ಬರೀ ಮೋರಿ ನೀರೇ, ಗಲೀಜು ನೀರೇ, ಗೊಬ್ಬು ವಾಸನೆ. ಇಲ್ಲಿ ಹೋಟ್ಲಿದೆ, ಟೀ ಅಂಗಡಿ ಇದೆ, ಮುಂದಗಡೆ ಇನ್ನೂ ದೊಡ್ಡ ಮಾಲ್ ಇದೆ. ನಾವು ಕೇಳ್ದಂಗೆ ಯಾರೂ ಬಂದು ಇದರಲ್ಲಿ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಇದಕ್ಕೇನು ಕಾರಣ ನೀವೇ ಹೇಳಿ. ನೋಡಿ, ಈ ಜಾಗದಲ್ಲಿ ಬಂದು ಎಂಡಾಗಿದೆ. ಇಲ್ಲೊಂದು ಹೋಟ್ಲು ತೋರಿಸ್ತೀನಿ, ಎಷ್ಟು ದೊಡ್ಡ ಹೋಟ್ಲಿದೆ ಅಂತ ಬನ್ನಿ ತೋರಿಸ್ತೀನಿ. ಎಷ್ಟು ದೊಡ್ಡ ಹೋಟ್ಲು, ಇಲ್ಲಿ ಎಷ್ಟು ಜನ ಬಂದು ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಈ ಮೋರಿ ನೀರು ಎಂಡಾಗಿದೆ. ಇದ್ರನ್ನ ಹೇಳೋನ್ ಕೇಳೋನು ಯಾವನು ಇಲ್ಲಿ ಗತಿ ಇಲ್ಲ. ಇದೇ ನಮ್ಮ ಊರು.